ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗೌಡಗೆರೆಯಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಜ್ಞಾನಜ್ಯೋತಿ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಹೋಬಳಿ ಮಟ್ಟದ ಅಸ್ಪೃಶ್ಯತೆ ನಿವಾರಣೆ ಅರಿವು ಕಾರ್ಯಾಗಾರ ಕಾರ್ಯಕ್ರಮವನ್ನು ಗೌಡಗೆರೆ ಶ್ರೀ ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ನಟರಾಜ ಸ್ವಾಮೀಜಿಯವರು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿ, ಸಮಾಜದಲ್ಲಿ 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ಸಾಮಾಜಿಕ ಸಮಾನತೆ ಸಾರಿದ ಮಹಾಪುರುಷರಾಗಿದ್ದು, ಪ್ರತಿಯೊಬ್ಬರೂ ಹಕ್ಕುಗಳನ್ನು ಉಲ್ಲಂಘನೆಯಾಗದ ರೀತಿ ಪ್ರತಿಯೊಬ್ಬರೂ ಸೌಹಾರ್ದಯುತವಾಗಿ ಜೀವನ ಮಾಡಬೇಕಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚಿಸಿ ಎಲ್ಲ ಸಮುದಾಯದ ರಕ್ಷಣೆ ಮಾಡಿದ್ದಾರೆ. ಅಸ್ಪೃಶ್ಯತೆ ಒಂದು ಪಿಡುಗಾಗಿದ್ದು, ಸಮಾಜದ ಜನರು ಸೌಹಾರ್ದಯುತವಾಗಿ ಜೀವನ ನಡೆಸಿದಾಗ ಇಂತಹ ಸಮಸ್ಯೆಗಳು ಕಡಿಮೆಯಾಗುತ್ತವೆ ಎಂದರು.
ಪುಸ್ತಕ, ಪುಸ್ತಕ, ಪುಸ್ತಕ. ಮಸ್ತಕದಲ್ಲೂ ಪುಸ್ತಕ ಇತ್ತು, ಮುಂದೇನು ಪುಸ್ತಕ ಇತ್ತು, ಕೈಯಲ್ಲೂ ಪುಸ್ತಕ ಇತ್ತು. ಓದುವಾಗ ಅವರು ನೆಹರೂಜಿಯವರು ಒಂದು ಮಾತು ಹೇಳಿದ್ರು, ಸ್ಟ್ರಿಕ್ಟ್ ಅಂಡ್ ಡಿಸಿಪ್ಲಿನ್ ಅಂತ. ಡಿಸಿಪ್ಲಿನ್ ಅಂದರೆ ಹೊರಗಡೆ ಸ್ವಚ್ಛತೆ ಬೇರೆ, ಒಳಗಡೆ ಸ್ವಚ್ಛತೆ ಬೇರೆ. ಕೆಲವರು ಪುಸ್ತಕ ಓದೋದು ಬರೆಯೋದು ಸೆಕೆಂಡ್ರಿ, ಪುಸ್ತಕ ಚೆನ್ನಾಗಿರ್ಬೇಕು ಅನ್ನೋದೊಂದು ಆಸೆ. ಓದುವಾಗ ಓದುವ ಮಧ್ಯೆ ಒಂದು ಟೆಲಿಗ್ರಾಮ್ ಬರ್ತದೆ. ಈಗ ನಂಗೆ ಫೋನ್ ಇಲ್ಲ, ದೂರವಾಣಿ ಇಲ್ಲ, ಭಾರಿ ತಂತ್ರಜ್ಞಾನ ಯಂತ್ರಜ್ಞಾನ ಏನಿರಲಿಲ್ಲ. ಆಗ ಟ್ರಂಕ್ ಕಾಲ್ ಬುಕ್ ಮಾಡಿ ಟ್ರಂಕು ಕಾಲ್ ಸಹಿತವಾಗಿ ಹೋಗಿ ತಲುಪಿದ್ರು ಬರ್ತಿರ್ಲಿಲ್ಲ ಅದು, ಅಂತ ಒಂದು ಕಾಲ. ಆವಾಗ ಯಾವುದೋ 2 ದಿನ ಮಾಡಿದ ಒಂದು ಸುದ್ದಿ ಅವ್ರಿಗೆ ಮುಟ್ಟುತ್ತೆ. ಅಲ್ಲಿ ಬಂದು ನೋಡ್ತಾನೆ, ಆ ಟೆಲಿಗ್ರಾಮ್ ಮಾಡೋದು ನೋಡಿದಾಗ ಒಂದೇ ಸಮ ಕಣ್ಣಿನ ಹನಿಗಳು ಬೀಳ್ತವೆ. ಕಣ್ಣನಿ ಬಿದ್ದದ್ ನೋಡ್ಲಿಲ್ಲ ಅವನು, ಅಲ್ಲಿ ನೋಡ್ಕೊಳ್ತಿದ್ದ ಲೈಬ್ರರಿಯನ್ನು. ನಮ್ಮ ಪುಸ್ತಕ ಹಾಳಾಯ್ತದ ಕಣಪ್ಪ, ಈ ಪುಸ್ತಕದ ಮೇಲೆ ಯಾಕೆ ಒರೆಸ್ತಾ ಇದೀಯಾ, ನೀನು ಅಳದಿದ್ರೆ ಹೊರಗಡೆ ಬಂದಳು ಅಂತ ಅವನು. ಆ ಟೆಲಿಗ್ರಾಮ್ನ ಅವ್ರು ನೋಡ್ಲಿ ಎಲ್ಲ ಹಿಂಗೆ ಮಡಗಿದ್ರು. ಪರೀಕ್ಷೆಯ ಸಮಯ ಮತ್ತೆ ಕೇಳ್ತಾನ ಅವನು, ಅವನಿಗೂ ಅಂತ ಕರುಣೆ ಅಂತ ಇರ್ತದಲ್ಲ, ಮಾನವೀಯ ವ್ಯವಸ್ಥೆ, ಅಂತಃಕರಣ ಎಂಥವ್ರಿಗೂ ಇದೆ.
ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ 1989ರ ಅಸ್ಪೃಶ್ಯತೆ ನಿವಾರಣೆ ಅರಿವು ಕಾರ್ಯಾಗಾರ 2024-25ರ ಅರಿವು ಕಾರ್ಯಾಗಾರದಲ್ಲಿ ಮಾತನಾಡಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ವಕೀಲ ಎಂ ಗುರುಪ್ರಸಾದ್, ನಾವು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತೆ ಎಂಬಂತೆ ಪ್ರತಿಯೊಬ್ಬರೂ ಕಾನೂನನ್ನು ಗೌರವಿಸಬೇಕಾಗಿದೆ. ಅಸ್ಪೃಶ್ಯತೆ ನಿವಾರಣೆ ಪ್ರತಿಬಂಧ ಕಾಯ್ದೆ ವಿಶೇಷವಾಗಿ ರಚಿಸಿದ್ದು, ಹಕ್ಕು ಉಲ್ಲಂಘನೆಯಾದ ಅನುಸೂಚಿತ ಸಮುದಾಯ ಪರಿಹಾರ ಪಡೆಯಲು ಅರ್ಹರಾಗಿದ್ದು, ದೌರ್ಜನ್ಯ ಎಸಗಿದವರ ವಿರುದ್ಧ ತಕ್ಷಣ ಎಫ್ಐಆರ್ ದಾಖಲಿಸಿ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದರು.
20% ಪಡಿಸಿದ್ರೆ, ಅವ್ರಿಗೆ ನಿರ್ಬಂಧವನ್ನು ಹೇರಿದ್ರೆ ಅಂತ ಸಂದರ್ಭದಲ್ಲಿ ಅವರು ಸಹ ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆಗೆ, ನೋಡಿ ಸರ್, ನಾನು ರಥದ ಬೀದಿಲಿ ಹೋಯ್ತಾ ಇದ್ದೆ, ಹಿಂಗೆ ಅಡ್ಡ ಪಡಿಸ್ಬಿಟ್ರು, ನಾವು ಇಲ್ಲಿ ಬಾವಿ ನೀರು ತರಕ್ಕೆ ಹೋಯ್ತಾ ಇದ್ದೆ, ಕೆರೆಗೆ ಹೋಯ್ತಾ ಇದ್ದೆ, ಅಡ್ಡ ಪಡಿಸಿದ್ರು, ನನಗೆ ಹಿಂಗೆ ಮಾನಸಿಕವಾಗಿ ನೋವಾಗಿದೆ ಅಲ್ವಾ, ನನ್ನ ಹಕ್ಕು ಉಲ್ಲಂಘನೆ ಆಗಿದೆ ಅಂತಕ್ಕಂಥದ್ದು ನೀವು ಫಿರ್ಯಾದನ್ನ ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳು ಕೊಟ್ಟಂತ ಸಂದರ್ಭದಲ್ಲಿ ಹಾಗೂ ಸಂಬಂಧಪಟ್ಟ ಪೊಲೀಸ್ನವರು, ಎಲ್ಲಿ ಪೊಲೀಸರು ಹೊರಟೋದ್ರ, ಸಬ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಇರಲಿ, ಊಟ ಸಮಯ ಆಯ್ತಲ್ಲ. ಹಿಂಗಾಗಿ ಪೊಲೀಸ್ನವ್ರದ್ದು ಸಹ ಇಲ್ಲಿ ಕರ್ತವ್ಯ ಇದೆ. ಏನು ಕರ್ತವ್ಯ ಇದೆ ಅಂತ ಹೇಳಿದ್ರೆ, ಅವ್ರು ಸುಮೋಟೋ ಕೇಸನ್ನು ತಗೋಬೇಕಾಗ್ತದೆ. ಯಾವುದೋ ಒಂದು ಪ್ರಕರಣದಲ್ಲಿ ಆಗ್ಬೋದು, ನನಗೆ ಫಿರ್ಯಾದ್ ಬಂದಿಲ್ಲ, ನಾನು ಹಾಕೋಕ್ ಬರೋದಿಲ್ಲ ಅಂತಕ್ಕಂಥದ್ದು ಹೇಳೋದು. ಯಾವುದೋ ಒಂದು ಹಕ್ಕು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಅವರು ಸ್ವಯಂ ಪ್ರೇರಿತವಾಗಿ ಅದು ತನಿಖೆ ಮಾಡ್ತಕ್ಕಂಥದ್ದು, FIR ಆಗ್ತಕ್ಕಂಥದ್ದು. ಆ FIR ಆಗ್ತಕ್ಕಂಥ ಸಂದರ್ಭದಲ್ಲಿ ಪ್ರಾರಂಭಿಕವಾಗಿ ನಿಮ್ಗೆ ಆಗಿರ್ತಕ್ಕಂಥ ನೋವಿಗೆ ಒಂದು ಆರ್ಥಿಕ ಪರಿಹಾರವಾಗಿ 25% FIR ಆಗ್ತಕ್ಕಂಥ ಸಂದರ್ಭದಲ್ಲಿ 25% ಹಣವನ್ನು ಕೊಡ್ತಕ್ಕಂಥದ್ದು.
ವೇದಿಕೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಶೋಕ್, ಮೈಸೂರು ವಿಭಾಗದ ಜ್ಞಾನಜ್ಯೋತಿ ಸಂಸ್ಥೆ ಕಾರ್ಯದರ್ಶಿ ಶ್ರೀಮತಿ ಹೇಮಾವತಿ, ದಲಿತ ಸಂಘಟನೆ ಮುಖ್ಯಸ್ಥ ನಿಂಗರಾಜ್ ಮಲ್ನಾಡ್, ಉಪ ತಹಶೀಲ್ದಾರ್ ಶ್ರೀಮತಿ ಶೋಭಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಯಶೋಧಾಬಾಯಿ, ಶ್ರೀಮತಿ ಮಂಜುಳಾ, ಸದಸ್ಯರು, ಕಾರ್ಯದರ್ಶಿಗಳು, ವಿವಿಧ ಇಲಾಖೆಯ ಮುಖ್ಯಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಯಶೋದಮ್ಮ, ಪಂಚಾಯಿತಿ ಕಾರ್ಯದರ್ಶಿ ರಮೇಶ್ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.